ದೂತ ಅಲಿಯಾ ಸಮೀರ್ ಸಮೀರ್ ಇದೀಗ ತಾನೇ ತನ್ನ ಸಂಬಂಧಿಕರ ವಿರುದ್ಧವಾಗಿ ಮಾಡಿದ್ದ ವಿಡಿಯೋವನ್ನ ತನ್ನ ಎಲ್ಲ ಸೋಷಿಯಲ್ ಮೀಡಿಯಾ ಖಾತೆಗಳಿಂದ ತೆಗೆದು ಹಾಕ್ಬಿಟ್ಟಿದ್ದಾನೆ ಕಣ್ರಿ. ನಿಜವಾಗಿಯೂ ಸತ್ಯವಾದಂತಹ ಮಾತು. ನಾನದೇತಕ್ಕಾಗಿ ನಿಮಗೆಲ್ಲ ಸುಳ್ಳು ಸುಳ್ಳು ಮಾಹಿತಿಗಳನ್ನು ನೀಡಲಿ. ಸಮೀರ್ ತುಂಬ ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ಅನ್ನೋದಲ್ಲೇ ರಿಸರ್ಚ್ ಮಾಡಿ ತುಂಬ ತುಂಬ ಕಡೆಗಳಿಂದೆಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆಯನ್ನು ಬಿಟ್ಕೊಂಡು ವಿಡಿಯೋವನ್ನು ಎಡಿಟ್ ಮಾಡಿ ಎ ಐ ತಂತ್ರಜ್ಞಾನವನ್ನೆಲ್ಲ ಬಳಸಿ ಮಾಡಿದ್ದಂತಹ ವಿಡಿಯೋವನ್ನು ತಾನೇ ಸ್ವತಃ ತನ್ನ ಎಲ್ಲ ಸೋಷಿಯಲ್ ಮೀಡಿಯಾ ಖಾತೆಗಳಾಗಿರುವಂತಹ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಪೇಜ್ಗಳಾಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲ ಕಡೆಗಳಿಂದಲೂ ಸಹ ತಾನೇ ತುಂಬ ತುಂಬ ಕಷ್ಟಪಟ್ಟು ಹೆಣ್ಣು ಮಕ್ಕಳನ್ನು ರಕ್ಷಣೆಯನ್ನು ಮಾಡಲೇಬೇಕು ಅಂತ ಬಯಸಿ ಮಾಡಿದ್ದಂತಹ ವಿಡಿಯೋವನ್ನು ಸಮೀರ್ ಎಲ್ಲ ಕಡೆಯಿಂದನೂ ಡಿಲೀಟ್ ಮಾಡಿಬಿಟ್ಟಿದ್ದಾನೆ, ಅಥವಾ ಯಾರಿಗೂ ಕಾಣದ ಹಾಗೆ ಪ್ರೈವಸಿಯನ್ನು ಚೇಂಜ್ ಮಾಡಿ ಹೈಡ್ನಲ್ಲಿ ಇಟ್ಟಿದ್ದಾನೆ, ಯಾರಿಗೂ ಕಾಣಬಾರ್ದು. ಈಗಾಗಲೇ ನೀವೇನಾದರೂ ಆ ವಿಡಿಯೋವನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀರಾ ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಚ್ಚರವನ್ನು ವಹಿಸಿ. ಪ್ರೊಫೆಷನಲ್ ಅಕೌಂಟ್ ಏನಾದರೂ ಇತ್ತು ಅಂತಂದರೆ ನಿಮ್ಮದು ದಯಮಾಡಿ ಅಪ್ಲೋಡ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏತಕ್ಕಾಗಿ ಅಂದರೆ ಕೆಲವೊಂದಷ್ಟು ಕಾಪಿರೈಟ್ ಇಶ್ಯೂಗಳಿದೆ, ಹಾಗೆ ಕೆಲವೊಂದಷ್ಟು ರೆಸ್ಟ್ರಿಕ್ಷನ್ಸ್ಗಳ ಸಹ ಇದ್ದಾವೆ. ಯಾವ ವಿಡಿಯೋ ಅಂತ ಗೊತ್ತಾಯ್ತಾ? ಬುದ್ಧಿವಂತ ಹಿಂದೂಗಳೇ, ಗೊತ್ತಾಯ್ತಾ ಯಾವ ವಿಡಿಯೋ ಅಂತ? ಇದು ನಾನು ಹೇಳಿರೋದಲ್ಲಪ್ಪ, ಸ್ವತಃ ಸಮೀರನೇ ರಿಸರ್ಚ್ ಮಾಡಿ ಕಷ್ಟಪಟ್ಟು ಹೇಳಿರುವಂತಹದ್ದು. ಅದೇ ಕಣ್ರಿ, ಅಲ್ಲಿ ಇನ್ನೂರೈವತ್ತು ಅಮಾಯಕ ಮುಗ್ಧ ಏನೂ ತಿಳಿಯದಂತಹ, ಇನ್ನೂ ಶಾಲೆಗೆ ಹೋಗ್ತಿರುವಂತಹ, ಕಾಲೇಜ್ಗೆ ಹೋಗ್ತಿರುವಂತಹ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ನಿರಂತರವಾಗಿ ಸರಿಸುಮಾರು ಇನ್ನೂರ ಐವತ್ತಕ್ಕೂ ಅಧಿಕ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಸತತವಾಗಿ, ಒಬ್ಬರಲ್ಲ ಅನೇಕ ಮಂದಿ ಸತತವಾಗಿ ನಿರಂತರವಾಗಿ ಅತ್ಯಾಚಾರಗಳನ್ನು ನಡೆಸಿ ಆ ಹೆಣ್ಣು ಮಕ್ಕಳ ನಗ್ನ ಚಿತ್ರವನ್ನು ತೆಗೆದುಕೊಂಡು ಒಂದು ಹೆಣ್ಣು ಮಗುವನ್ನು ಟ್ರ್ಯಾಪ್ ಮಾಡಿ, ನಂತರ ಆ ಹೆಣ್ಣು ಮಗುವಿನ ಕಡೆಯಿಂದ ಇನ್ನೊಂದು ಹೆಣ್ಣು ಮಗುವಿನ ಟ್ರ್ಯಾಪ್ ಮಾಡಿ, ಆ ಹೆಣ್ಣು ಮಗುವಿಂದ ಇದೇ ರೀತಿಯಾಗಿ ಸತತವಾಗಿ ಇನ್ನೂರೈವತ್ತರಿಂದ ಇನ್ನೂರೈವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳನ್ನು, ಹಿಂದೂ ಹೆಣ್ಣು ಮಕ್ಕಳನ್ನು ಅತ್ಯಾಚಾರವನ್ನು ಮಾಡಿ ಅವರ ಫ್ಯಾಮಿಲಿಗೆಲ್ಲ ಬೆದರಿಕೆಯನ್ನು ಹಾಕಿದ್ರಲ್ಲ, ಅದರ ಪ್ರಕಾರ ಇದು ಪ್ರಕರಣದ ವಿಚಾರವಾಗಿ ಇದೆಲ್ಲವನ್ನ ಸಮೀರ್ ಕೊಟ್ಟಿದ್ದಂತಹ ಮಾಹಿತಿಯನ್ನೇ ಅಪ್ಪ ತುಂಬ ತುಂಬ ರಿಸರ್ಚ್ ಮಾಡಿ ಕಷ್ಟಪಟ್ಟು ಮಾಡಿದಂತಹದ್ದು. ಅದು ಕೇವಲ ಒಂದು ನಿಮಿಷ ಮೂವತ್ತು ಸೆಕೆಂಡಲ್ಲಿ ಕೊಟ್ಟಿದ್ದಂತಹ ಮಾಹಿತಿ. ಈ ವಿಡಿಯೋವನ್ನು ಸಮೀರ್ ಅದು ಏತಕ್ಕಾಗಿ ಡಿಲೀಟ್ ಮಾಡಿದ್ದು ಅಥವಾ ಹೈಡ್ ಮಾಡಿದ್ದು? ಬುದ್ಧಿವಂತ ಹಿಂದೂಗಳೇ, ಯಾರಾದರೂ ನನಗೆ ಉತ್ತರವನ್ನು ನೀಡ್ತೀರಾ? ಹ್ಞೂ ನನಗೆ ಗೊತ್ತು ನೀವು ಸಾಕ್ಷಿಯನ್ನು ಕೇಳೇ ಕೇಳ್ತೀರಾ ಅಂತ. ಅದಕ್ಕೆ ನೋಡಿ ಪಕ್ಕದಲ್ಲಿ ಸ್ಕ್ರೀನ್ನ ಮೇಲೆ ಅವಾಗಲಿಂದ ಆಗ್ಬಿಟ್ಬಿಟ್ಟಿದ್ದೆ. ನೀವು ನನಗೆ ಗೊತ್ತಿರೋ ಟೆಕ್ನಿಕ್ಸ್ಗಳ ಪ್ರಕಾರವಾಗಿ ಈಗ ನಾನು ಕೆಲವೊಂದಷ್ಟು ಲಿಂಕ್ಸ್ಗಳನ್ನೆಲ್ಲ ತೆಗೆದುಕೊಂಡು ಕೆಲವೊಂದಷ್ಟು ಕಡೆ ಎಲ್ಲ ತುಂಬ ತುಂಬ ಹುಡುಕಾಡಿದೆ. ಹ್ಞೂ ನನಗೆ ಸಿಗಲಿಲ್ಲ ಅದು ವಿಡಿಯೋ. ಏತಕ್ಕಾಗಿರ್ಬೋದು? ಏತಕ್ಕಾಗಿ ಆತ ಹ್ಮ್ ವಿಡಿಯೋ ಏತಕ್ಕಾಗಿ ಡಿಲೀಟ್ ಮಾಡಿದ್ದು? ಹೆಣ್ಣು ಮಕ್ಕಳನ್ನು ರಕ್ಷಣೆಯನ್ನು ಮಾಡುವಂಥವನು ಹೆಣ್ಣು ಮಕ್ಕಳ ಮೇಲೆ ನ್ಯಾಯವನ್ನ, ಅದು ಹೇಗೆ ಅದು ಹೆಂಗೆಂಗೋ ಕೈ ಹಿಂಗೆ ಹಿಡ್ಕೊಂಡು, ಅದು ನನಗೆ ಬರೋದಿಲ್ಲ, ಅದು ಈ ಹಿಂಗೆ ಹಿಂಗೆ ಹಿಡ್ಕೊಂಡು ಹೆಣ್ಣು ಮಕ್ಕಳಿಗೆ ಅನ್ಯಾಯವಾಗಿದೆ, ನ್ಯಾಯವನ್ನು ಕೊಡಿಸ್ಬೇಕು, ಇಲ್ಲಿ ಆಗ್ತಿದೆ, ಆತ ದೇವಮಾನವ, ದೇವಮಾನವನ ವಿರುದ್ಧವಾಗಿ ನಮ್ಮ ಹೋರಾಟ. ಇಂತಹ ಹೋರಾಟವನ್ನು ಮಾಡುವಂಥವರೆಲ್ಲ ತಮ್ಮದೇ ವಿಚಾರಗಳು ತಮ್ಮ ಬುಡಕ್ಕೆ ಬಂದಾಗ ತಮ್ಮದನ್ನೆಲ್ಲ ಹೈಡ್ ಮಾಡಿಕೊಂಡು ಮತ್ತೊಬ್ಬರ ವಿಚಾರವನ್ನು ಮಾತನಾಡೋದಕ್ಕೆ ಬರ್ತಾರೆ. ಪ್ರತಿಯೊಂದು ಬಾರಿನೂ ಸಾಕ್ಷಿಗಳನ್ನು ಕೇಳ್ತೀರ ಅಲ್ವಾ ನೀವುಗಳು? ಬಾಲಾಕೋಟ್ ಏರ್ ಸ್ಟ್ರೈಕ್ ಆದಾಗ ಸಾಕ್ಷಿಯಲ್ಲಿ ಎಲ್ಲಿದೆ ಸಾಕ್ಷಿ ಅಂತ ಪ್ರಶ್ನೆಯನ್ನ ಮಾಡಿದಂಥವ್ರು, ಸಿಂಧೂರ ಆಪರೇಷನ್ ಆದಾಗ ಸಾಕ್ಷಿಯಲ್ಲಿ ಸಾಕ್ಷಿಯಲ್ಲಿ ಅಂತ ಪ್ರಶ್ನೆಗಳನ್ನ ಮಾಡಿದಂಥವ್ರು, ಯಾವುದೋ ಒಂದು ಎ ಐ ವಿಡಿಯೋ ನೋಡಿದ ತಕ್ಷಣ ಸಾಕ್ಷಿ ಎಲ್ಲಿದೆ ಅಂತ ಅಂದ್ಬಿಟ್ಟು ಕೇಳಬೇಕಲ್ವಾ ನೀವುಗಳು? ಅಷ್ಟೊಂದು ದಡ್ರ ನೀವು, ತಲೆನಲ್ಲಿ ಬುದ್ಧಿ ಇಲ್ವಾ? ಸಾಕ್ಷಿ ಇಲ್ಲದೆ ವಿಚಾರಗಳನ್ನ ನಂಬಾರ್ದು ಸೋಷಿಯಲ್ ಮೀಡಿಯಾದಲ್ಲಿ ಅಂತ. ಇನ್ನು ಈ ಹೆಣ್ಣು ಮಕ್ಕಳು ಅಲ್ಲಲ್ಲಿ ಬಯ್ಯ ನ್ಯಾಯ ಸಿಕ್ಬಿಡ್ತದೆ. ಒಮ್ಮೆ ನಿಮ್ಮ ಸಮೀರ್ ಭಯ್ಯನ ಕೇಳಿ, ಏತಕ್ಕಾಗಿ ಆತ ತನ್ನದೇ ವಿಚಾರವಾಗಿ ಮಾಡಿದ್ದಂತಹ ವಿಡಿಯೋವನ್ನ ಏತಕ್ಕಾಗಿ ಡಿಲೀಟ್ ಮಾಡ್ದ ಅಂತ. ಅವು ಇನ್ನೂರೈವತ್ತು ಜನ ಹೆಣ್ಮಕ್ಳಲ್ವಾ ಅವರು, ಅವುಗಳ್ಗೆ ಅನ್ಯಾಯ ಆಗಿಲ್ವಾ? ಶಿಕ್ಷೆ ಆಗ್ಬಿಟ್ಟಿದ್ಯಂತ ಈಗಾಗ್ಲೇ. ನೀವು ಅದರಲ್ಲಿ ಇನ್ನೂ ಎಷ್ಟೋ ಜನ ಸಿಕ್ಕೇ ಇಲ್ಲ, ಅದೆಲ್ಲೋದ್ರೂ ಏನಾದ್ರು ಅಂತಾನೆ ಗೊತ್ತಿಲ್ಲ, ಎಲ್ಲಿ ಶಿಕ್ಷೆ ಆಗ್ಬಿಟ್ಟಿದೆ. ನಾವುಗಳು ಮಾತನಾಡ್ಬೋದು, ನಮಗೆ ಎಲ್ಲರ ಎಲ್ಲರ ವಿಚಾರ ಬಂದಾಗ ಎಲ್ಲರನ್ನೂ ಒಂದೇ ಥರ ನೋಡ್ತೀವಿ. ಈ ರೀತಿಯಾಗಿ ನಮ್ಮ ಮೇಲೆ ಯಾವಾಗ ಟಾರ್ಗೆಟ್ ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೋ ಅವಾಗ ನಮಗೂ ಸಹ ನಾವು ರಿಟರ್ನ್ ಉತ್ತರವನ್ನು ಕೊಡಲೇಬೇಕು. ಇದನ್ನ ಇಂಥವನ್ನ ವಿಚಾರಗಳನ್ನು ಅರ್ಥವನ್ನು ಮಾಡ್ಕೊಳ್ಳೋದಿಲ್ಲ. ಏನಾದರೂ ಮಾತನಾಡಿದ್ರೆ, ಹೋ ಬಂದ ಸಂಗಿ ನೋಡು, ಬಿ ಜೆ ಪಿಯವನು, ಆರ್ ಎಸ್ ಎಸ್ ಅವನು, ಹಿಂದೂ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಮಾತಾಡ್ತಾ ಇರೋನು, ಎಗ್ದೆ ಕಡೆಯವನು, ಎಷ್ಟು ಸೂಟ್ ಕೇಸ್ ಬಂತು, ಎಷ್ಟು ಬಂತು ನಿನಗೆ, ಎಷ್ಟು ಪೇಮೆಂಟ್ ಬಂತು, ಆ ಎತ್ತಿರ್ಬೋಕಿಗಳ ದುಡ್ಡು ತಗೊಂಡೇನಾದ್ರೂ ಈ ರೀತಿಯಾಗಿ ಧರ್ಮರಕ್ಷಣೆಯ ಪರವಾಗಿ ನಿಂತ್ಕೋಬೇಕು ಅನ್ನೋಂಗಿದ್ರೆ ಎಷ್ಟೋ ಕೋಟಿ ಕೋಟಿಗಳು ದುಡ್ಡು ಬಿಡ್ಬೋದಾಗಿತ್ತು. ಇವತ್ತು ದುಡ್ಕೊಂಡಿದ್ದಾರಲ್ಲ ಬೇರೆ ಬೇರೆ ಹೋರಾಟಗಳನ್ನು ನಡೆಸಿ, ಯಾವ ಹಿಂದೂ ಕಾರ್ಯಕರ್ತರುಗಳನ್ನು ಕೋಟಿ ಕೋಟಿ ಮನೆ ಕಟ್ಟಿಲ್ಲ, ಜೈಲು ಅಲ್ಲಿ ಅಂತ ಹಲಿತಿದ್ದಾರೆ ಇನ್ನೂ. ಇವೆಲ್ಲ ಈ ಹಿಂದೂ ಹೆಣ್ಣು ಮಕ್ಳಿಗೆ ಎಲ್ಲಿಂದ ಅರ್ಥ ಆಗಬೇಕು? ನಾನು ಹಿಂದೂ ಹೆಣ್ಮಕ್ಳಿಗೆ ಕೇಳೋದು ಒಂದೇ ಪ್ರಶ್ನೆ, ಆ ವಿಡಿಯೋನ ಏತಕ್ಕಾಗಿ ಡಿಲೀಟ್ ಮಾಡ್ದ ಹಾಗೆ ಜಾತ್ಯಾತೀತಿನ ಹಿಂದೂಗಳೇ ಕಾಮೆಂಟ್ ಬಾಕ್ಸ್ ಬರೋದಕ್ಕಿಂತ ಮುಂಚೆ ಒಮ್ಮೆ ಉತ್ತರವನ್ನು ನೀಡಿ, ಏತಕ್ಕಾಗಿ ಆತ ವಿಡಿಯೋವನ್ನು ಡಿಲೀಟ್ ಮಾಡ್ದ ಅಂತ. ಆಮೇಲೆ ನಿಮ್ಮ ಜಾತ್ಯತೀತೆಯ ಸಿದ್ಧಾಂತಗಳನ್ನು ನಮ್ಮ ತಲೆಗೂ ತುರ್ಕಕ್ಕೆ ಬರೀರಂತೆ. ಇಲ್ಲ ಅಂತಂದ್ರೆ ಆ ಕೃಷ್ಣ ನಿಮ್ಮಂತಹ ಮೂರ್ಖ ಹಿಂದೂಗಳಿಗೆ ತಲೆನಲ್ಲಿ ಒಂದು ಸ್ವಲ್ಪ ಬುದ್ಧಿನ ಕೊಡ್ಲಿ ಅಂತ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.